ಅಮ್ಮ, ಇಬ್ರು ಹುಡುಗರು ಕ್ಲಾಸ್ ಬೆಲ್ ಹೊಡೆಯೋಕ್ಕಿಂತ ಮುಂಚೆನೆ ಕ್ಲಾಸ್ ಒಳಗ್ ಬಂದು ಹ್ಯಾಗ್ ಹೀರೋಯಿನ್ಸ್ ಬಗ್ಗೆ ಮಾತಾಡ್ತಾರೆ ಅಂತ ಹೇಳ.
ಹ್ಮ್ ಹ್ಮ್
ಯಾವಾಗಲ್ಲೇ ಜೂಲಿನ ಬೊಂಬಟ್ಟು, ಯಾವಾಗಲ್ಲೇ ಖುಷ್ಬುನೇ ಬೊಂಬಟ್ಟು, ಯಾವಾಗಲ್ಲೇ ಜೂಲಿನೇ ಬೊಂಬಟ್ಟು, ನಮ್ಮ ಅಣ್ಣ ಅವಳು ಡವ್ ಹೊಡಿತಂಗ್ ಗೊತ್ತಾ, ಯಾವಾಗಲ್ಲೇ ಖುಷ್ಬುನೇ ಬೊಂಬಟ್ಟು, ನಮ್ಮಪ್ಪ ಅವಳಿಗೆ ಲೈನ್ ಹೊಡಿತಂಗ್ ಗೊತ್ತಾ. ಅಷ್ಟರಲ್ಲಿ ಮಿಸ್ ಬಂದ್ಬಿಡ್ತಾರೆ. ಏನೋ ಮಾತಾಡ್ತಾ ಇದ್ರಿ? ಏನಿಲ್ಲ ಮೇಡಮ್, ನಾನ್ ಜೂಲಿನೇ ಬೊಂಬಟ್ಟು ಅಂದೆ, ಅವ್ನ್ ಖುಷ್ಬುನೇ ಬೊಂಬಟ್ಟು ಅಂದ. ಇನ್ನೊಂದ್ಸಲಿ ಯಾರಾದ್ರೂ ಹೀರೋಯಿನ್ಸ್ ಬಗ್ಗೆ ಮಾತಾಡಿದ್ರೆ ಒಬ್ರೊಬ್ರು ನಾಲ್ಗೆ ಸಿಡ್ಬಿಡ್ತೀನಿ, ಗೊತ್ತಾಯ್ತಾ? ಮಾತಾಡಂಗಿದ್ರೆ ನಮ್ಮ ಅಂಬರೀಷ್ ಅವ್ರ ಬಗ್ಗೆ ಮಾತಾಡು.
ಹ್ಮ್, ಯಾರ ಬಗ್ಗೆಪ್ಪ?
ಆ ಅಂಬರೀಷ್ ಅವ್ರ ಬಗ್ಗೆ ಪಾ.
ಓಹೋ, ವೆರಿ ಗುಡ್, ಒಳ್ಳೆ ಟೇಸ್ಟ್ ಇದೆ ನಿಮ್ಮ ಮಿಸ್ಗೆ. ಹಾ, ಭಾರತಿಯಲ್ಲೇ?
ಅವಳು ಲತಾ ಮನೆಗೆ ಪ್ರಾಕ್ಟಿಕಲ್ ಚಾರ್ಟ್ ವರ್ಕ್ ಮಾಡ್ಬೇಕು ಅಂತ ಹೋದ್ಲು.
ಓಹೋ, ಎಂಥ ಮಳೆ! ಆಗ್ಲೇ ಒಂದು ಫೋನ್ ಮಾಡಬಾರ್ದಾಗಿತ್ತಾ? ಬರ್ತಾ ಜೀಪಲ್ಲಿ ಕರ್ಕೊಂಬರ್ತಿದ್ನಲ್ಲ.
ಮಳೆ ನಿಂತ ಮೇಲೆ ಅವ್ರ ಡ್ಯಾಡಿನೇ ಸ್ಕೂಟಲ್ಲಿ ಕರ್ಕೊಂಡು ಬಂದ್ಬಿಡ್ತೀನಿ ಅಂತ ಫೋನ್ ಮಾಡಿದ್ರು.
ಹಾಂ, ಹಲೋ, ನಾನು ಈಗಲೇ ಬರ್ತೀನಿ ಸರ್.
ನೋಡಿ, ಮನೆ ಒಳಗೆ ಹೋದ ತಕ್ಷಣ ಬಾತ್ರೂಮ್ ಹಿಂದಿನ ಬಾಗಿಲು ಓಪನ್ ಮಾಡಿ.
ಓಕೆ.
ಅಕಸ್ಮಾತ್ ಅವ್ರಿಗೆ ಅನುಮಾನ ಬಂದು ನೀವು ಸಿಕ್ಕಾಕೊಳ್ಳೋ ಪರಿಸ್ಥಿತಿ ಬಂದ್ರೆ ಈ ರಿವಾಲ್ವರಿಂದ ಫೈರ್ ಮಾಡಿ, ಅದೇ ನಮಗೆ ಸಿಗ್ನಲ್.
ಭಾರತಿ ಬಂದ್ಲು ಅಂತ ಕಾಣುತ್ತೆ.
ಅಜ್ಜಿ ಊಟ ಟೈಮ್ಗೆ ಕರೆಕ್ಟ್ ಆಗಿ ಬಂದ್ಬಿಟ್ಲು ನೋಡು.
ಏಯ್ ಸುಮ್ನಿರು,
ಜೈಲರ್ ಅವರಿದ್ದಾರಾ?
ಇಲ್ಲ, ಮಳೆ ನೆನೀತಾ ಇದ್ದೀರಲ್ಲ, ಬನ್ನಿ ಒಳಗಡೆ.
ಅವ್ರನ್ನ ಅರ್ಜೆಂಟಾಗಿ ನೋಡ್ಬೇಕಾಗಿತ್ತು. ನಮ್ಮಣ್ಣ ಜೈಲಲ್ಲಿದ್ದಾರೆ, ಅವ್ರು ನೋಡೋಕ್ಕೋಸ್ಕರ ಬಂದ್ವಿ. ದಾರಿಲಿ ಬಸ್ ಕೆಟ್ಟೋಯ್ತು, ಮಳೆ ಬೇರೆ ಬರ್ತಿದೆ.
ಜೈಲರ್ ಅವ್ರ ಪರ್ಮಿಷನ್ ತಗೊಂಡು ಈಗಲೇ ನಮ್ಮ ಅಣ್ಣ ನೋಡ್ಕೊಂಡು ರಾತ್ರಿ ಬಸ್ಗೆ ಹೊರಟೋಗ್ಬಿಡ್ತೀವಿ. ಹಾಂ, ಈ ಊರಿನಲ್ಲಿ ನಮಗೆ ಪರಿಚಯ ಇರೋರು ಯಾರೂ ಇಲ್ಲ.
ನೋಡಮ್ಮ, ರಾತ್ರಿ ಹೊತ್ತಲ್ಲಿ ಹಾಗೆಲ್ಲ ಭೇಟಿ ಮಾಡೋಕ್ ಪರ್ಮಿಷನ್ ಕೊಡಲ್ಲ.
ನೀವೇನು ಯೋಚನೆ ಮಾಡಬೇಡಿ. ಇವತ್ತು ರಾತ್ರಿ ಇಲ್ಲಿದ್ದು ಬೆಳಗ್ಗೆ ಅವ್ರು ನೋಡ್ಕೊಂಡು ಹೋದ್ರೆ ಆಯ್ತು. ಅಯ್ಯೋ, ತುಂಬಾ ನನ್ಕೊಂಡ್ ಬಂದಿದ್ದೀರಿ. ಮೊದ್ಲು ಹೋಗಿ ಬಟ್ಟೆ ಬದಲಾಯಿಸ್ಕೊಳ್ಳಿ. ಸೀತಾ, ಇವ್ರನ್ನ ಕರ್ಕೊಂಡು ಹೋಗಮ್ಮ.
ಬನ್ನಿಮ್ಮ,
ಹೋಗಿ.
ಬನ್ನಿ, ತಗೊಳ್ಳಿ.
Thanks.
Bathroom ಅಲ್ಲಿದೆ.
ಸರಿ.
ಹಾ,
ಸೀತಾ, ಅನ್ನ ಇದೆಯಮ್ಮ?
ಹ್ಮ್, ಸ್ವಲ್ಪ ಇದೆ ಅತ್ತೆ.
ಪಾಪ ಹುಡುಗಿರು ಹಸ್ಕೊಂಡಿದ್ದಾರೆ ಅಂತ ಕಾಣುತ್ತೆ. ಯಾವ್ದಕ್ಕೂ ಅನ್ನಕ್ಕಿಟ್ಬಿಡು.
ಸರಿ ಅತ್ತೆ.
ಅಜ್ಜಿ ಅಜ್ಜಿ.
ಹ್ಮ್, ಏನು? ಅಯ್ಯೋ, ನಿದ್ದೆ ಮಾಡೋದು ಬಿಟ್ಬಿಟ್ಟು ಮನೇಲಿ ನಡ್ಕೊಂಡ್ ಬಂದಿದೆಯಲ್ಲೋ?
ಅದಲ್ಲ ಅಜ್ಜಿ, ಮನೆ ಹಿಂದ್ಗಡೆ ಬಾಳೆ ತೋಟ ಇದೆಯಲ್ಲ, ಅಲ್ಲಿ ಒಂದು ವೈಟ್ ವ್ಯಾನ್ ನಿಂತಿದೆ.
ಹಾ ಹಾ ಹಾ
ನಾನು ನೋಡಿದ ತಕ್ಷಣ ಲೈಟ್ ಆಫ್ ಮಾಡ್ಬಿಟ್ರು.
ಹಾ
ಒಂದ್ ಗಂಟೆ ಒಳಗೆ ಹೊರಗಡೆ ಬಂದ್ಬಿಡ್ಬೇಕು.
ಸರಿ.
ಹ್ಮ್.
ನನ್ನ ಮಕ್ಕಳ್ರ ನಿಮ್ ಛತ್ರಿ ಬುದ್ಧಿಗೆ ನಾನ್ ಕತ್ರಿ ಆಗ್ತೀನಿ.
ನಮ್ಮಿಂದ ನಿಮ್ಗೆ ತುಂಬಾ ತೊಂದರೆ ಆಯ್ತು.
ಹಾಗೇನಿಲ್ಲಮ್ಮ, ಸಂಕೋಚ ಪಟ್ಕೊಳ್ದೆ ಹೊಟ್ಟೆ ತುಂಬಾ ಊಟ ಮಾಡಿ.
ಹೇಳ್ರ ಮೇಲೆ.
ಅತ್ತೆ, ಏನಿದೆಲ್ಲ? ಏನಾಯ್ತು ನಿಮ್ಗೆ?
ಏನಾಯ್ತಾ ಅಮ್ಮ? ಈ ವೈಯಾರಿಗಳು ಮಾಡಿದ ಹಲ್ಕ ಕೆಲಸ ನೋಡಮ್ಮ.
ಸೀತಾ, ನಮ್ ಮನೇಲಿರೋ ಮಂಚದ ಕೆಳಗೆಲ್ಲ ಈ ಬಾಂಬುಗಳನ್ನಿಟ್ಟು ನಮ್ ಸಂಸಾರನೇ ಸರ್ವನಾಶ ಮಾಡ್ಬಿಡ್ತಿದ್ರಲ್ಲ, ಏನ್ರೆ ನೋಡ್ತಾ ಇದ್ದೀರಾ? ಹೇಳ್ರ ಮೇಲೆ.
ಮಳ್ಳಿ ಹೆಂಗ್ ನೋಡೋದ್ ನೋಡು, ಹೇಳ್ರ ಮೇಲೆ. ನೀ ಹೇಳ್ದೆ ಇದ್ರೆ ಇವೆರಡು ಬಂಬುನು ನಿಮ್ ಫ್ರಾಕ್ ಒಳಕ್ ಹಾಕ್ಬಿಟ್ಟು ಡಬಾಲ್ ಅನ್ನಿಸ್ಬಿಡ್ತೀನಿ. ಹೇಳ್ರ ಮೇಲೆ.
ಬಿಟ್ಬಿಡೆ.
ಯಾ!
ಪಾಪಿಗಳ, ಎಲ್ಲಿಂದ ಬಂದ್ರಿ?
ಹಾಂ, okay Mister Jagannath, I have some important work. ನಿಮ್ಮ ಸ್ಟೇಟ್ಮೆಂಟ್ನ ಆಫೀಸಲ್ಲಿ ಕೊಟ್ಬಿಟ್ಟು ಹೋಗಿ.
ಮಾ,
ಮಮ್ಮಿ, ಡ್ಯಾಡಿ, ಅಮ್ಮ, ಅಜ್ಜಿ, ಸುಭಾಷ್ ನಮ್ಮನ್ ಬಿಟ್ಟು ಹೊರಟೋದ್ರು ಡ್ಯಾಡಿ.
ಯಾರು ಇದಕ್ಕೆಲ್ಲ ಕಾರಣ? ಯಾರು ಇದಕ್ಕೆಲ್ಲ ಕಾರಣ ಯಾರು? ಕಮಾನ್!
ಭಾರತಿನ ಡ್ರಾಪ್ ಮಾಡೋಕೆ ಬಂದಾಗ ಮನೆ ಒಳಗೆ ಸುಭಾಷ್ ಕೂಗಾಡೋ ಶಬ್ದ ಕೇಳಿಸ್ತು. ಬಾಗಿಲು ತಟ್ಟದೆ, ಯಾರೂ ರೆಸ್ಪಾನ್ಸ್ ಮಾಡಲಿಲ್ಲ. ಯಾರೋ ನಾಲ್ಕು ಜನ ಹಿಂದಿನ ಬಾಗಿಲಿಂದ ಓಡ್ ಹೋದಾಗಾಯ್ತು. ಅನುಮಾನ ಬಂದು ನಾನೇ ಪೊಲೀಸಿಗೆ ಫೋನ್ ಮಾಡಿದೆ.
ಸರ್, ಯಾರು ಡಕಾಯ್ಟ್ಸು ಮನೆ ನುಗ್ಗಿ ಕೆಲಸ ಮಾಡಿದಾರ ಅಂತ ನನಗನ್ಸುತ್ತೆ. ನೋಡಿ, ಆ ಬಾಡಿಗಳನ್ನ ಪೋಸ್ಟ್ ಮಾರ್ಟಮ್ ಕಳಿಸಿ.
ನಾನು ಇದುವರೆಗೆ ಯಾವ ಕೈದಿ ಮೇಲೂ ಕೈ ಮಾಡಿಲ್ಲ. ನನಗಾದ ನೋವು ನನ್ನಲ್ಲಿದ್ದ ಮಾನವೀಯತನ ಸುಟ್ಟು ಭಸ್ಮ ಮಾಡ್ಬಿಡ್ತು. ಹೇಳು, ನೀನು ಇಲ್ಲಿಂದ ತಪ್ಸ್ಕೊಂಡು ಹೋಗೋಕೆ ಪ್ರಯತ್ನ ಪಡಿಸಿದ್ಯಾರು? ಹೇಳು, ಹೇಳು. ಅವ್ರು ನನ್ನ ಮೇಲಿದ್ದ ದ್ವೇಷದಲ್ಲಿ ನನ್ನ ಸಂಸಾರನೇ ಸರ್ವನಾಶ ಮಾಡ್ಬಿಟ್ರು. ಈಗ ನೀನು ಹೇಳ್ದೆ ಹೋದ್ರೆ, ಈಗ ನೀನು ಹೇಳ್ದೆ ಹೋದ್ರೆ ಕಮಾನ್ ಕಮಾನ್.
ಕ್ಷಮಿಸಿ ಸರ್, ನನ್ನ ಈ ಸ್ಥಿತಿಗೆ ತಂದ ಆ ಚಂಡಾಳರು ನಿಮ್ ಸಂಸಾರನು ಸರ್ವನಾಶ ಮಾಡಿದಾರಂತ ನಾನು ಅನ್ಕೊಂಡಿರ್ಲಿಲ್ಲ. ಇನ್ನು ಮುಂದೆ ನನ್ನ ಸ್ವಾರ್ಥಕ್ಕೋಸ್ಕರ ನಿಜ ನಿಮ್ಮ ಹತ್ರ ಮುಚ್ಚಿಡೋದ್ರಲ್ಲಿ ಪ್ರಯೋಜನ ಇಲ್ಲ. ಆ ಅವತ್ತ ಆ ಚಂಡಾಳರು ಸ್ವಾತಂತ್ರ್ಯ ಹೋರಾಟಗಾರ ಪರಮೇಶ್ವರಪ್ಪನ ಕೊಲೆ ಮಾಡಿ ಓಡೋದಾಗ ನಾನು ಅದೇ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ಹೋದೆ.
ಆ ತಾಮ್ರ ಪತ್ರ ರಹಸ್ಯ ನನ್ನಿಂದ ತಿಳ್ಕೊಳ್ಳೋಕೋಸ್ಕರ ಅವರೇ ನನ್ನನ್ನ ಇಲ್ಲಿಂದ ತಪ್ಪಿಸ್ಕೊಳ್ಳೋಕೆ ಪ್ರೇರೇಪಿಸಿದ್ರು. ನಾನ್ ದೇಶದ್ರೋಹ ಕೆಲಸ ಮಾಡಲ್ಲ ಅಂದಿದ್ದಕ್ಕೆ ನನ್ನ ಹೆಂಡತಿ ಮಗುನ ಬಂಧನದಲ್ಲಿಟ್ಟು ನನ್ನ ಮಗುವಿನ ರಕ್ತದಿಂದ ಪತ್ರ ಬರ್ದು ಬರ್ದು ನಿಮ್ ಸ್ಟಾಫ್ ಮೂಲಕ ನನಗೆ ತಲುಪಿಸಿದ್ರು ಸರ್. ನಾನು ಇಲ್ಲಿಂದ ತಪ್ಪಿಸ್ಕೊಳ್ಳೋಕೆ ನಿಮ್ ಸ್ಟಾಫ್ ನನಗೆ ಅವಕಾಶ ಮಾಡಿಕೊಟ್ರು ಸರ್. ಆ
ಯಾರವರು ಯಾರವರು?
ಅಸಿಸ್ಟೆಂಟ್ ಜೈಲರ್ ಬೆಳ್ಳುಳ್ಳಿ. ಜೀವನದಲ್ಲಿ ಗೊತ್ತಿಲ್ಲದೆ ಹುತ್ತದಲ್ಲಿ ಕೈ ಹಾಕ್ಬಿಟ್ಟೆ. ಹಾವು ಕಚ್ಚಿದ್ರೂ ಪರವಾಗಿಲ್ಲ, ನೆಮ್ಮದಿಯಾಗಿ ಸಾಯ್ತಿದ್ದೆ. ಆದ್ರೆ ಗೆದ್ದಲ್ ಮುತ್ಕೊಂಡು ನನ್ನನ್ನ ಕಿತ್ಕೊಂಡು ತಿಂತಾ ಇದೆ ಸರ್, ನನ್ನನ್ನ ಕಿತ್ಕೊಂಡು ತಿಂತಾ ಇದೆ ಸರ್. ಇನ್ಮೇಲೆ ನಾನು ಖಂಡಿತ ಸಾವಿಗೆದ್ರಲ್ಲ. ನನ್ನ ಗಲ್ಲಿಗೆ ಏರಿಸಿದ ಮೇಲೆ ನನ್ನ ಹೆಂಡತಿ ಮಗು ಅನಾಥರಾಗಬಾರ್ದು. ಅವ್ರನ್ನ ನೀವೇ ಕಾಪಾಡ್ಬೇಕು ಸರ್, ನೀವೇ ಕಾಪಾಡ್ಬೇಕು. ಯಾವ ಕಾರಣಕ್ಕೂ ಆ ತಾಮ್ರದ ಪತ್ರ ಆ ದ್ರೋಹಿಗಳ ಕೈಗೆ ಸಿಗಬಾರ್ದು. ಹಾ, ಅದು ಆ ಬಡವರಿಗೆ ಸಿಗ್ಬೇಕು ಸರ್. ಇದೇ ನನ್ನ ಕೊನೆ ಆಸೆ ಸರ್. ದಯವಿಟ್ಟು ಇಷ್ಟು ನೆರವೇರಿಸ್ಕೊಟ್ಬಿಡಿ, ಇಷ್ಟು ನೆರವೇರಿಸ್ಕೊಟ್ಬಿಡಿ ಸರ್.
ತ್ಯಾಗು, ತ್ಯಾಗು, ನನ್ನ ಕ್ಷಮಿಸ್ಬಿಡು. ತ್ಯಾಗು, ನನ್ನ ಕ್ಷಮಿಸ್ಬಿಡಪ್ಪ. ನಿನ್ನ ಹೃದಯದಲ್ಲಿ ಎಷ್ಟೊಂದು ನೋವಿದೆ ಅಂತ ಗೊತ್ತಿಲ್ಲದೆ ಆತರ ಪಟ್ಟು ಆತರ ಪಟ್ಟು ಆವೇಶ ಪಟ್ಬಿಟ್ಟೆ, ಆವೇಶ ಪಟ್ಬಿಟ್ಟೆ. I am sorry, I am really sorry.